ಎಲ್ಲರೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ನೀತಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ಆರ್ ಟಿ ಕಾರ್ಯಕರ್ತರು, ಹಕೀಮು ಸಾಮಾಜಿಕ ಹೋರಾಟಗಾರರು, ಬೆಳ್ತಂಗಡಿ ತಾಲೂಕು ಕೊಕ್ಕಡ. ಇವರು ರಾಧಮ್ಮ, ಅವರು ಮುತ್ತುಸ್ವಾಮಿ, ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲವರು. ಇವತ್ತು ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆಯುವ ಉದ್ದೇಶ, ಕಡಬ ತಾಲೂಕು ದಂಡಾಧಿಕಾರಿಯವರು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಪಿನಾಡು ರಾಧಮ್ಮವರ ಮನೆಯನ್ನು ಬೆಳಗ್ಗೆ ಜಾವ ಆರು ಮುಕ್ಕಾಲು ಗಂಟೆಗೆ ಸರಿಯಾಗಿ ಧ್ವಂಸ ಮಾಡಿರ್ತಾರೆ. ಅದು ಏಕಾಏಕಿ ಯಾವುದೇ ನೋಟಿಸನ್ನು ಜಾರಿ ಮಾಡದೆ ಬಂದು ಇವರ ಮನೆಯನ್ನು ಧ್ವಂಸ ಮಾಡಿರ್ತಾರೆ. ಅವರು ಹೇಳೋ ಪ್ರಕಾರವಾಗಿ ಅದು ರೇಣುಕಾ ಎಂಬವರ ಮನೆ ಅಂತ ಹೇಳ್ತಾರೆ. ರೇಣುಕಾ ಎಂಬುವರು ರಾಧಮ್ಮವರ ಮಗಳು. ರೇಣುಕಾ ಎಂಬುವರಿಗೆ ಕಡಬ ತಾಲೂಕು ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಸರ್ಕಾರಿ ದಾಖಲೆಗಳು ಇರುವುದಿಲ್ಲ. ಅಂದರೆ ಆಧಾರ್ ಕಾರ್ಡ್ ಆಗಲಿ, ration card, voter I D ಇದು ಯಾವುದೂ ಇರುವುದಿಲ್ಲ. ರಾಧಮ್ಮವರ ಹೆಸರಲ್ಲಿ ಕಾಪಿನಾಲು ಕಾಪಿನಾಡು ಬಾಗ ಬಾಗಿಲು ಸರ್ವೆ ನಂಬರ್ ನೂರ ಇಪ್ಪತ್ತ ಮೂರರಲ್ಲಿ Aadhaar card, ration card, current bill, gas bill ಪ್ರತಿಯೊಂದು ಸರ್ಕಾರದಿಂದ ದಾಖಲಾದ ಎಲ್ಲ ವ್ಯವಸ್ಥೆ ಇದೆ. ಮನೆಗೆ ಒಂದು ನಂಬರ್ ಮಾತ್ರ ಇಲ್ಲ. ಅಲ್ಲಿರುವಂಥ ಎಲ್ಲರೂ ಅಷ್ಟೇ, ಮನೆ ನಂಬರ್ ಇಲ್ಲ, ಎಲ್ಲರೂ ದೊಡ್ಡ ದೊಡ್ಡ ಮನೆ ಕಟ್ಟಿ ವಾಸವಾಗಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಅವತ್ತೇ ಮನೆ ಕಟ್ಟಿ ಇವರ ಹಕ್ಕುಪತ್ರಕ್ಕೋಸ್ಕರ ಕೌಕ್ರಾಡಿ ಪಂಚಾಯತಿಗೆ ಅಲೆದಾಡ್ತಾ ಇದ್ದಾರೆ. ಆದರೆ ಹಿಂದಿನ ತನಕ ಕೊಟ್ಟಿರುವುದಿಲ್ಲ. ಇವರೇ ರಾಷ್ಟ್ರೀಯ ಇವರಿಗೆ ಉಪಾಯ ಎಲ್ಲ ಹೋಗೋದು ಬರುವುದು ತಗೊಳ್ತಾ ಎಲ್ಲ ತಿರಸ್ಕಾರ ಮಾಡ್ತಾ ಇದ್ರು. ಇದರಿಂದ ನೊಂದು ಅವರ ಸಣ್ಣ ಅವರ ಒಂದು ಬುದ್ಧಿವಂತಿಕೆ ಮುಖಾಂತರವಾಗಿ ಅವರು ಅದನ್ನು ರಿಜಿಸ್ಟರ್ ಪೋಸ್ಟ್ ಮಾಡಿ ಕಳಿಸಿದ್ದಾರೆ. ನಾನೊಂದು ಸಣ್ಣ ಮನೆ ಕಟ್ಟಿದ್ದೀನಿ, ಗುಡಿಸಲು ಥರ ಕಟ್ಟಿದ್ದೀನಿ, ನಾನು ಬಡವ, ನಾನು ಹರಿಜನ, ನನಗೊಂದು ನೈಂಟಿ ಫೋರ್ ಸಿ ಕೊಡಿ ಅಂತ. ಆದರೂ ಇವರು ನೀಡಿರುವುದಿಲ್ಲ. ಇವರ ಹೆಸರಲ್ಲಿ ಕರೆಂಟ್ ಬಿಲ್ ಇರೋದು, ಕರೆಂಟ್ ಬಿಲ್ಲು ಹಿಂದಿನ ಪ್ರಕಾರವಾಗಿ ಜಿ ಪಿ ಎಸ್ ಪ್ರಕಾರವೇ ಆ ಜಾಗವನ್ನು ಗುರುತಿಸಿ ಕೊಡ್ತಾ ಇರೋದು. ಆ ಗುರುತಿಸೋ ಪ್ರಕಾರವಾಗಿ ರಾಧಮ್ಮ ಅವರ ಹೆಸರಲ್ಲಿದೆ. ಈ ಒಂದು ವಿಷಯದಲ್ಲಿ, ಧ್ವಂಸ ಮಾಡಿದ ವಿಷಯದಲ್ಲಿ ಸಂಬಂಧಿಸಿದೆ ನಾಡಿನ ಸಮಾನ ಮನಸ್ಕರು ನಾವೆಲ್ಲವೂ ಸೇರಿ ಒಂದು ಸಂಘ ವೃದ್ಧ ದಂಪತಿಗಳ ಬೀದಿ ಪಾಲು ವಿರೋಧಿ ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕಡಬ ತಹಸೀಲ್ದಾರ್ ಅವರು ಮಾಡಿರುವಂಥ ಏಕಾಏಕಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡದೆ, ಮಾನ್ಯತೆ ಎಂಬುದನ್ನು ಪಾಲನೆ ಮಾಡದೆ ಬಂದು ನೆಲಸಮ ಮಾಡಿರೋ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದೇ ಜಾಗಕ್ಕೆ ಅದು ಸರ್ಕಾರಿ ಭೂಮಿ, ಅದೇ ಸರ್ಕಾರಿ ಭೂಮಿ ಅವರಿಗೆ ಮನ್ ಮನೆ ನಿರ್ಮಾಣ ಮಾಡಿಕೊಡ್ಬೇಕು. ಅದು ಅಲ್ಲ, ಈ ವೃದ್ಧ ದಂಪತಿಯವರನ್ನು ಮನೆಯಿಂದ ಹೊರಗೆ ಹಾಕಿ ಯಾವುದೇ ಒಂದು ಸಾಮಗ್ರಿಗಳನ್ನು ತೆಗೆಯದೆ ಆ ಧ್ವಂಸ ಮಾಡಿದ ಅಧಿಕಾರಿಯು ಸಸ್ಪೆಂಡ್ ಆಗಲೇಬೇಕು, ಅಮಾನತು ಆಗಲೇಬೇಕು. ಇದಕ್ಕೆ ವಿರುದ್ಧ ನಾವು ಹೋರಾಟ. ಇವರು ಶಾಂತಿಯುತವಾಗಿ ಮೌನವಾಗಿ ಕಡಬ ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತಾ ಇದ್ದೀವಿ. ಅವರೇ ಅದಕ್ಕೆ ಮುಂದೆ ನಿಂತಿದ್ದಾರೆ. ಹೋರಾಟ ಅಂದರೆ ಒಂದು ಗಂಟೆ ಹೋರಾಟ ಮಾಡಿ ಹೋಗಲ್ಲ, ಇವರಿಗೆ ನೆಲೆ ಕಲ್ಪಿಸಿಕೊಡುವ ಉದ್ದೇಶ. ನಾಳೆ ಇವಾಗ ಅಲ್ಲಿ ಪಾತ್ರನೆಲ್ಲ ಜಕ ಮಾಡಿದ್ದಾರೆ. ಹಿತ ಹಿತಾಚಿದಂದು ಒಡೆದು ಒಂದು ನೀರಿನ ಪಾತ್ರೆ ಇತ್ತು, ಬಿಸಿ ಕಾ ನೀರು ಬಿಸಿ ಮಾಡೋ ಅದನ್ನು ಸಮೇತ ನೀರು ಹಾಕುವ ರೀತಿಯಲ್ಲಿ ಆ ಥರ ಹೊಡೆದಾಕಿದ್ದಾರೆ. ಅಷ್ಟು ಕ್ರೂರವಾಗಿ ಹೊಡೆದಾಕಿದ್ದಾರೆ. ಅಂದರೆ ಆ ಒಂದು ಮನೆಯಲ್ಲಿ ಏನೋ ದೇಶದ್ರೋಹಿ ಚಟುವಟಿಕೆಗಳು ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಇವರು ಭಾಗಿಯಾಗಿದ್ದಾರೆ. ಇವರನ್ನು ತೆರವುಗೊಳಿಸಬೇಕು, ದೇಶಕ್ಕೆ ದೊಡ್ಡ ಆಪತ್ತಿದೆ ಎಂಬ ರೀತಿ ತಂದು ತೆರವುಗೊಳಿಸಿದ್ದಾರೆ. ಇದೇ ನಮ್ಮ ಹೋರಾಟ. ಅದಕ್ಕೆ ಎಲ್ಲರೂ ಬಂದು ಶಾಂತಿಯುತವಾಗಿ ಪ್ರತಿಭಟನೆಗೆ ಪಾಲ್ಗೊಂಡು ಈ ಒಂದು ವೃದ್ಧ ದಂಪತಿಯವರಿಗೆ ಇಲ್ಲಿ ಜಾತಿ ಬೇಡ, ಧರ್ಮ ಬೇಡ, ರಾಜಕೀಯ ಬೇಡ, ಪ್ರತಿಯೊಬ್ಬರು ಒಂದಾಗಿ ಮಾನವೀಯತೆ ನೆಲೆಯಿಂದ ಆ ಈ ತಾಲೂಕಿಗೆ ಬಂದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕಿಗೆ ಬಂದು ಈ ಥರ ಒಂದು ಕ್ರೂರ ವರ್ತನೆ ಮಾಡಿದ ತಹಸೀಲ್ದಾರ್ ವಿರುದ್ಧವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕು, ಇವರಿಗೆ ಮನೆ ನಿರ್ಮಾಣ ಮಾಡಿಕೊಳ್ಬೇಕು. ಇದು ನಮ್ಮ ಉದ್ದೇಶ. ಎರಡನೇದಾಗಿ, ಇವಾಗಲೇ ತಹಸೀಲ್ದಾರರಿಗೆ ನಾಯಕರೆಲ್ಲ ಫೋನ್ ಮಾಡಿ ಕೇಳ್ತಾ ಇರುವಾಗ ಇಲ್ಲ ಅದು ರೇಣುಕನ ಮನೆ ಎಂಬ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದು ಅಲ್ಲದೆ ಅದಕ್ಕೆ ಅರ್ಜಿ ನೀಡಿದ್ದಾರೆ, ಅಕ್ರಮ ಸಕ್ರಮ ರೇಣುಕ ಅವರು ಅರ್ಜಿ ನೀಡಿದ್ದಾರೆ. ನಾನು ಈ ಮೂಲಕ ಈ ಹೇಳಿಕೆ ನೀಡುವಂಥ ಅಧಿಕಾರಿಯವರೇ ಕೇಳ್ತಾ ಇದ್ದೀವಿ, ಸ್ವಾಮಿ ತಾವು ಒಂದು ಅರ್ಜಿ ತಗೊಳ್ಬೇಕಾದ್ರೆ ಅದು ನೂರಾರು ಸರಿ ಪರಿಶೀಲನೆ ಮಾಡ್ತಾ ಇರ್ತೀರಿ. ಎಲ್ಲಿಂದ ಬಂತು, ಯಾರು, ಎಲ್ಲಿ ಮನೆ, ಮನೆ ನಂಬರ್ ಇದೆಯಾ, ಆಧಾರ್ ಕಾರ್ಡ್ ಇದೆಯಾ? ಸರಿ, ಆಧಾರ್ ಕಾರ್ಡ್ ಬರುವಾಗ ಅದರ ಅಡ್ರೆಸ್ ಯಾವ ಸ್ವಾಮಿ? ಕಡಬ ತಾಲೂಕಿನಲ್ಲಿರುವವರಿಗೆ ಮಾತ್ರ ಕಡಬ ತಾಲೂಕಲ್ಲಿ ಹಕ್ಕುಪತ್ರ ಕೊಡ್ಲಿಕ್ಕಿರೋದು ನಾನು ತಿಳಿದ ಮಟ್ಟಿಗೆ. ಇನ್ನೊಂದು ಗ್ರಾಮದವರು ಬಂದು ಅರ್ಜಿಯನ್ನು ಅವರ ಅಲ್ಲಿಯ ಬೆಳ್ತಂಗಡಿ ತಾಲೂಕಿನ ಆ ಹೆಸರಲ್ಲಿರುವಂಥ ಇಲ್ಲಿ ಕೊಡ್ಲಿಕ್ಕಿಲ್ಲ. ಆದರೆ ಇಲ್ಲಿ ಇವರು ಹೇಳ್ತಾರೆ ಕೊಟ್ಟಿದ್ದಾರಂತೆ. ಅದು ಯಾವ ರೀತಿಯಲ್ಲಿ ತಲಸ ತಲಸಾರ ಕಚೇರಿ ಹೋಗಿರೋದು ಗೊತ್ತಿಲ್ಲ. ಅದು ಅಲ್ಲದೆ ಮೊನ್ನೆ ತಹಸೀಲ್ದಾರ್ ಹತ್ರ ನಾವು ನೇರವಾಗಿ ಬಂದು ಮಾತುಕತೆ ಮಾಡಿದ್ದೀವಿ. ಏನಕ್ಕೆ ಅಂತ ಕೇಳುವಾಗ ಅವರು ಅರ್ಜಿ ಕೊಟ್ಟಿದ್ದಾರೆ. ಅರ್ಜಿ ಕೊಟ್ಟು ತೆಗೆದೆಲ್ಲ ನೋಡಿದರೆ ಲಾಸ್ಟಿಗೆ ನೋಡ್ತಾ ಇರುವಾಗ ಅಡ್ರೆಸ್ ಬರುವಾಗ ಅಡ್ರೆಸ್ ಬೆಳ್ತಂಗಡಿ ತಾಲೂಕು, ರೇಣುಕಾ ಬೆಳ್ತಂಗಡಿ ತಾಲೂಕಿನವರು, ಕಡಬ ತಾಲೂಕು ಯಾವುದೇ ಸಂಬಂಧ ಇರೋದಿಲ್ಲ. ಅವರು ಹೇಳ್ತಾ ಇದ್ದಾರೆ ಇಲ್ಲ ಕಚೇರಿಗೆ ಬಂದು ಕ್ಯಾಮರಾ ಮುಂದೆ ಅವರೇನೋ ಒಂದು ಅರ್ಜಿ ಫಿಲಪ್ ಮಾಡಲಿಕ್ಕೆ ಇದು ಕೊಟ್ಟಿದ್ದಾರೆ ಅಂತ ತಮ್ಮ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ಇವತ್ತು ಹೇಳ್ತಾ ಇದ್ದಾರೆ, ಅವ್ರ ತಾಲಿ ಮುಟ್ಟಿ ಹೇಳ್ತಾ ಇದ್ದಾರೆ, ನಾನು ಕಡಬಕ್ಕೆ ಮೊನ್ನೆ ನಮ್ಮೊಟ್ಟಿಗೆ ಹದಿನಾರನೇ ತಾರೀಕು ಹದಿನಾಲ್ಕನೇ ತಾರೀಕು ಬಂದಿರೋದು ಮೊಟ್ಟ ಮೊದಲ ಬಾರಿ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಇದರಿಂದ ಒಂದು ದೊಡ್ಡ ಕುತಂತ್ರ ನಡೀತಾ ಇದೆ. ಸರ್ಕಾರಿ ಭೂಮಿಯನ್ನು ಕಬಳಿಸುವ ವಿಷಯಕ್ಕೋಸ್ಕರ ಆ ವಿಷಯ ಇನ್ನು ಯಾರೂ ಆಗಬಾರ್ದು, ಇಂಥ ವೃದ್ಧರನ್ನು ಮನೆಯ ಮನೆಯಿಂದ ಹೊರಗೆ ಹಾಕಬಾರ್ದು, ಇವರಿಗೆ ನ್ಯಾಯ ಕೊಡಿಸು, ಅದು ನಮ್ಮೆಲ್ಲರ ಉದ್ದೇಶ. ಇದಕ್ಕೆ ಒಂದು ಸಮಿತಿ ರಚನೆ ಮಾಡಿ ನಾವು ಹೋರಾಟ ಮಾಡ್ತಾ ಇದೀವಿ. ಪ್ರತಿಯೊಬ್ಬರು ಬಂದು ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಹೇಳ್ತಾ ಇದೀವಿ ನೋಡಿ, ಇವರದ್ದು ಇವಾಗ ಹೊರಗೆ ಹಾಕಿರೋದು, ಇವರೊಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಕಟ್ಟಡ ಒಡೆದ ನಂತರ ಎರಡು ಸಾವಿರದ ಹದಿನೈದರ ಹಿಂದಕ್ಕೆ ಇವರು ವಾಸವಾಗಿರುವುದಿಲ್ಲ, ಅದರಿಂದ ನಮಗೆ ನೈಂಟಿ ಸಿ ಫೋರ್ ಹಕ್ಕುಪತ್ರ ಕೊಡಲಿಕ್ಕೆ ಸಾಧ್ಯವಾಗಿಲ್ಲ ಅಂತ ಕೊಟ್ಟಿದ್ದಾರೆ. ಅದರಿಂದ ಹೇಳ್ತಾರೆ, ನಮ್ಮ ಈ ಜನತೆ ಕಡಿಮೆ ಅಂದರೆ ಕಡ ಕಡಬ ತಾಲೂಕಲ್ಲಿ ಕಡಿಮೆ ಏಳು ಸಾವಿರ ಎಂಟು ಸಾವಿರ ಹಕ್ಕುಪತ್ರವನ್ನು ಪಡೆದವರಿದ್ದಾರೆ. ನಿಮ್ಮ ಹಕ್ಕುಪತ್ರ ಇದೇ ಥರ ಅವರು ಕ್ಯಾನ್ಸಲ್ ಮಾಡಿ ಹುನ್ನಾರ ನಡೀತಾ ಇದೆ, ಇಲ್ಲ ಅವ್ರು ಕ್ಯಾನ್ಸಲ್ ಆಗುತ್ತೆ. ಇವಾಗ ಇವರಿಗೆ ನ್ಯಾಯ ಕೊಡಿಸಲಿಕ್ಕೆ ಪ್ರತಿಯೊಬ್ಬರು ಬರದಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ. ಅದಕ್ಕೆ ಯಾರೂ ಕೈ ಹಾಕಬೇಡಿ, ಎಲ್ಲರೂ ಕೈ ಜೋಡಿಸೋಣ, ಇವರಿಗೆ ನ್ಯಾಯ ಕೊಡಿಸೋಣ, ಎಲ್ಲರೂ ಅವರ ಸೇಫ್ಟಿಯಾಗಿ ಇರೋಣ ಅಂತ ಈ ಮೂಲಕ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀವಿ. ಮತ್ತಿನ್ನೊಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹದಿನೈದು ದಿನ ಮುಂಚೆ ನೋಟಿಸ್ ಕೊಟ್ಟಿರ್ಬೇಕಂತ. ಇವರು ಯಾವುದೇ ನೋಟಿಸನ್ನು ಕೊಟ್ಟಿರೋದಿಲ್ಲ. ಅದು ಅಲ್ಲದೆ ಅವರಿಗೆ ಬದಲಿ ವ್ಯವಸ್ಥೆ, ಅವರು ಒಂದು ಹರಿಜನ ಜನಾಂಗ, ಎರಡನೇದಾಗಿ ಏಜಾದ ಪರ್ಸನ್, ಇಂಥ ಸಂದರ್ಭ ಅವರಿಗೊಂದು ಬದಲಿ ವ್ಯವಸ್ಥೆ ಮಾಡಬೇಕಿತ್ತು, ಅದು ಮಾಡಿಲ್ಲ. ಆ ಮನೆಯನ್ನು ತೆರವುಗೊಳಿಸಿ, ಆ ತೆರವುಗೊಳಿಸಿದ ನಂತರ ಅವರಿಗೆ ಆ ಪಾತ್ರನೆಲ್ಲ ನೀಟಾಗಿಟ್ಟು ಆ ನಂತರ ಅದನ್ನು ತೆರವುಗೊಳಿಸಲಿಕ್ಕೆ ಹಿತಾಚಿ ಅಲ್ಲದೆ ಏಕಾಏಕಿ ಕೊಡಲಿಕ್ಕೆ ಎಲ್ಲೂ ಇಲ್ಲ ಸುಪ್ರೀಂ ಕೋರ್ಟ್ ಆದೇಶ, ಅದನ್ನು ಮಾಡಿಲ್ಲ. ಇವರಿಗೆ ಏನೋ ಒತ್ತಡ ಇದ್ದರೆ
ನೀವು ನೀವು ಪರಿಶಿಷ್ಟ ಜಾತಿ ಅಂತ ಹೇಳ್ಬೇಕು ಅವರ ಆ ಶಬ್ದ ಬಳಕೆ ಅದು ಕಾನೂನು ನಿಷೇಧಿತ ಪದ ಅದು.
ಆ ಆ ಸರಿ, ಹಾಂ ಅದು ತಪ್ಪಾದರೆ ಎಸ್ ಓಕೆ, ಅದು ನನಗೆ ಗೊತ್ತಿರಲ್ಲ.
ಅಂದ್ರೆ ನಿಮ್ಮ ಮೇಲೆ ಕ್ರಮ ಆಗ್ಬೋದು. ನಿಮ್ಮ ಮೇಲೆ ಕ್ರಮ ಕ್ರಮ ಆಗ್ತದೆ.
ಹಾಂ ಓಕೆ ಓಕೆ, ಅದು ನನಗೆ ಗೊತ್ತಿರಲ್ಲ.
ಕ್ಷಮಿಸಿ ಅಂತ ಹೇಳಿ ಅದು ಪರಿಶಿಷ್ಟ ಜಾತಿ ಅಂತ ಹೇಳಿ ಆ ಶಬ್ದ ನಾವು ಹೇಳುವಾಗಿಲ್ಲ ಅಂತ ಈಗ ಇದು
ಹಾಂ ಸರಿ
ಯಾವ ಶಬ್ದ ಹೇಳ್ಬಾರ್ದು?
ಸರಿ, ಇವಾಗ ಪರಿಶಿಷ್ಟ ಜಾತಿ ಅಂತ ಹೇಳ್ಬೋದು, ಹರಿಜನ ಅಂತ ಹೇಳಲಿಕ್ಕಿಲ್ಲ.
ಅವ್ರು ಹಾಗೆ ಹೇಳಿ ಪರಿಶಿಷ್ಟ ಜಾತಿ ಅಂತ ಹೇಳ್ಬೇಕು. ಅವ್ರು ಆಗ ಹೇಳಿದ ಅವರ ಜಾ ಆ ಹಾಗೆ ಹೇಳಲಿಕ್ಕಿಲ್ಲ.
ಹೇಳಲಿಕ್ಕಿಲ್ಲ.
ಸಾರಿ, ನಾನು ಇವಾಗ ಇನ್ನೊಂದು ನನ್ನ ಬಾಯಿಂದ ಹೆಚ್ಚೆಮ್ಮಾಗಿ ಒಂದು ಮಾತು ಬಂದಿದೆ, ಅದು ನನಗೆ ಗೊತ್ತಿರಲ್ಲ ಈ ಥರ ಇದೆ ಅಂತ. ಪರಿಶಿಷ್ಟ ಜಾತಿಯವರು, ಜಾತಿ ಸೇರು, ಇವಾಗ ನಾವಿಲ್ಲಿ ಜಾತಿ ನೋಡ್ತಾ ಇಲ್ಲ, ಆದರೆ ಸರ್ಕಾರ ಇಂದ ಇವರಿಗೊಂದು ಸ್ಪೆಷಲಾಗಿ ಒಂದು ಇದಿದೆ, ಅವರಿಗೆ ಕಾನೂನಲ್ಲಿ ಎಲ್ಲ ರೀತಿಯಲ್ಲೂ ಅವರನ್ನು ಮುಂದೆ ತರಬೇಕಂತೇಳಿ.
ಜಾತಿ ಜಾತಿಗೆ ಸರಿ.
ಅದಕ್ಕೋಸ್ಕರ ನಾನು ಈ ಒಂದು ಮಾತನ್ನು ಹೇಳೋ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ಇಲ್ಲಿ ಜಾತಿ ವಿಂಗಡಣೆ ಮಾಡುವ ಕೆಲಸವನ್ನು ನಾನು ಮಾಡಿಲ್ಲ. ಆದರೆ ಕಡಬ ತಹಸೀಲ್ದಾರ್ ಅವರಿಗೆ ಒಂದು ಮಾನವೀಯತೆ ಇದ್ದರೆ, ಎಷ್ಟೇ ಒತ್ತಡ ಇದ್ದರೂ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಿ ಒಂದು ಹದಿನೈದು ದಿನ, ಒಂದು ವಾರ, ಇಲ್ಲ ನಾಳೆ ಹೊಡಿತಾ ಇದ್ದು ಇವತ್ತಾದರೂ ಒಂದು ನೋಟಿಸ್ ಕೊಡ್ಬೋದಿತ್ತು. ನೋಟಿಸು ಕೊಟ್ಟಿಲ್ಲ. ನೋಟಿಸ್ ಕೊಡಲಿಕ್ಕೆ ಅಲ್ಲಿ ರೇಣುಕಾ ಮನೆ ಇಲ್ಲ ಒಂದನೇದಾಗಿ. ಎರಡನೇದಾಗಿ ಈ ರೇಣುಕಾ ಅವರು ಅದು ಇನ್ನೊಂದು ಪಾಯಿಂಟ್ ಹೇಳ್ತಾ ಇದ್ದಾರೆ, ಅವರು ಕೋರ್ಟಿಂದ ಬಂದಿರುವಂತ ಕೊಟ್ಟಿದ್ದಾರಂತ. ಅಶೋಕ್ ಆಚಾರ್ಯವರೆಂಬವರು ಆರ್ ಟಿ ಐ ಕಾರ್ಯಕರ್ತರು ಬೆಳ್ತಂಗಡಿಯವರು ತಂದು ಅವ್ರನ್ನ ಎಬ್ಬಿಸಲಿಕ್ಕೆ ಇವರು ಅಕ್ರಮವಾಗಿ ಮರ ಇತ್ತು, ಇದನ್ನೆಲ್ಲ ಕಡಿದಾಕಿದ್ದಾರೆ, ಮನೆ ಕಟ್ಟಿದ್ದಾರೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಹೈಕೋರ್ಟ್ಗೆ ಒಂದು ಫೈಲ್ ಮಾಡಿದ್ದಾರೆ. ಫೈಲ್ ಮಾಡಿದಷ್ಟೇ ಯಾವುದೇ ಆದೇಶ ಆಗಿರುವುದಿಲ್ಲ. ಅದನ್ನು ಆ ಆದೇಶ ಕಾಪಿಯಲ್ಲೂ ಇಲ್ಲ. ಅದೇ ರೀತಿ ನಮ್ಮ ಹೈಕೋರ್ಟ್ ವಕೀಲರನ್ನು ಮಾತಾಡಿಸಿ ಅದನ್ನು ನಾವು ಖಾತ್ರಿಪಡಿಸ್ತೀವಿ ಪಡೆದ್ವಿ ಖಾತ್ರಿಪಡಿಸ್ತೀವಿ. ಅದು ಅಲ್ಲದೆ ಮನೆ ತೆರವುಗೊಳಿಸಲಿಕ್ಕೆ ಹೈಕೋರ್ಟ್ ಆದೇಶದ ಏನು ತೊಂದರೆ ಇಲ್ಲ ಅಂತ ಕಾಣಿಸುತ್ತೆ. ನಾವು ಪ್ರತಿಭಟನೆ ಮಾಡ್ಬೇಕಂತ ಹೇಳೋ ರಾಧಮ್ಮನಿಗೆ ಮನೆ ಹೋಗಿರೋದು, ರಾಧಮ್ಮನ ಮನೆ ನೆಲಸಮ ಮಾಡಿರೋದು, ಈ ವಿಷಯದಲ್ಲಿ ಇವರಿಗೆ ನ್ಯಾಯ ಕೊಡಿಸ್ಬೇಕಂತ ಹೋರಾಟ ಮಾಡ್ತೀವಿ ಅಂತ ಹೇಳುವಾಗ ಹೈಕೋರ್ಟ್ ಹೈಕೋರ್ಟಲ್ಲಿ ವಿಚಾರಣೆಯಲ್ಲಿ ಇದೆ ಅಂತ ಕೊಡ್ತಾ ಇದ್ದಾರೆ. ಇದೆಲ್ಲಿ ಸ್ವಾಮಿ ನ್ಯಾಯ? ಅದು ಅಲ್ಲ, ಮಾಧ್ಯಮ ಮಿತ್ರರಿಗೆ ಕೊಟ್ಟಿದ್ದಾರೆ, ಹೈಕೋರ್ಟ್ ಆದೇಶ ಕೊಟ್ಟಿದ್ದಾರೆ. ಅಂದ್ರೆ ಹೈಕೋರ್ಟನ್ನು ಆ ನ್ಯಾಯಾಲಯಕ್ಕೆ ಒಂದು ಕೆಟ್ಟ ಹೆಸರು ತರುವ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇದರಿಂದ ಪ್ರತಿಯೊಬ್ಬರ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು, ತನಿಖೆ ಮಾಡಿ, ಕುಲಂಕುಷವಾಗಿ ತನಿಖೆ ನಡೆಸಿ ಸತ್ಯಾಸತ್ಯ ವಿಷಯವನ್ನು ಜನರಿಗೆ ತಿಳಿಸ್ಕೊಡ್ಬೇಕು. ನಿಮಗೆ ಇನ್ನೂ ಬೇಕಾದ್ರೆ ಇವಾಗ ಎಲ್ಲರಿಗೂ ಗೊತ್ತಿರುವ ಜಿ ಪಿ ಎಸ್ ಪ್ರಕಾರವೇ ಕರೆಂಟ್ ಕೊಡ್ತಾ ಇರೋದು. ಈ ನೂರ ಇಪ್ಪತ್ತ್ಮೂರು ಸರ್ವೆ ನಂಬರಲ್ಲಿ ಮೂರು ಸಾವಿರ ಎಕರೆ ಜಾಗ ಇದೆ. ಜಿ ಪಿ ಎಸ್ ಪ್ರಕಾರ ಇವರು ಒಂದು ಲೈಟಿಂಗ್ಸ್ ಪಾಯಿಂಟ್ ಕೊಟ್ಟಿರೋದು, ಬಲ್ಬು. ಅದರ ಪ್ರಕಾರ ಬಂದು ಮೆಸ್ಕಾಮನ್ನು ಕರೆಸಿ ಈ ಮನೆ ಯಾರ್ದಂತ ತನಿಖೆ ಮಾಡ್ಬೋದು, ಎಂಕ್ವೈರಿ ಮಾಡ್ಬೋದು, ಅಕ್ಕಪಕ್ಕದವರೆಲ್ಲ ಕೇಳ್ಬೋದು. ಕೇಳಿ ತಪ್ಪಿದ್ದರೆ ಇವರ ಮನೆ ನೆಲ ನೆಲಸಮ ಮಾಡೋದು ಸರಿ ಅಂತ ಹೇಳ್ತೀವಿ, ಇಲ್ಲಾರೆ ಆ ಮನೆ ಕಟ್ಟಿಕೊಡ್ಬೇಕು. ಇನ್ನೊಬ್ಬರಿಗೆ ಈ ಥರ ಈ ತಾಲೂಕಲ್ಲಾಗಲಿ ಕರ್ನಾಟಕ ರಾಜ್ಯದಲ್ಲಿ ಇಂಥ ಅನ್ಯಾಯ ಆಗಬಾರ್ದು. ಅಂದರೆ ಎಲ್ಲರಿಗೂ ಬದುಕು ಹಕ್ಕಿದೆ, ಎಲ್ಲ ಎಲ್ಲರಿಗೂ ಬದುಕು ಹಕ್ಕಿದೆ. ಯಾರದೇ ಮನೆ ಧ್ವಂಸ ಮಾಡಿ ಬದುಕಿರೋಲ್ಲ, ಮರ ನೆಲಸಮ ಮಾಡಿ ಬದುಕಿರೋದಲ್ಲ. ಅದರಿಂದ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಈ ಮೂಲಕ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀವಿ.
ನಿಮ್ಮ ಈಗ ಮೇನ್ ಇಂಟೆನ್ಷನ್ ಅಂತ ಇವರಿಗೆ ಪರಿಹಾರ ಒದಗಿಸಬೇಕು ಅಂತ ಪ್ರತಿಭಟನೆ ಮಾಡೋದು ಅಂತ
ಯಾ ಸರ್. ಸರ್ ಮೇನ್ ಉದ್ದೇಶ ನೋಡಿ, ಒಂದನೇದಾಗಿ ಒಂದು ದಂಡಾಧಿಕಾರಿ ತಹಸೀಲ್ದಾರ್ರವರು ಇಂಥ ಒಂದು ಕಾನೂನು ವಿರುದ್ಧವಾಗಿ ಕಾನೂನು ಕೆಲಸ ಮಾಡಬಾರ್ದಿತ್ತು, ಅದು ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಶಿಕ್ಷೆ ಕೊಟ್ಟನೆ ಸರಿಯಾಗೋದು, ಕಾನೂನು ಚೌಕಟ್ಟಲ್ಲಿ ಅದಾಗಬೇಕು ಒಂದು.
ಅದು ಮಾಡಬೇಕು ಅಂತ ಹೇಳೋದು.
ಎರಡನೇದಾಗಿ ಸರ್ಕಾರ ಅವರಿಗೆ ಅವರಿಂದಲೇ ಮನೆ ಕಟ್ಟಿಸ್ಕೊಳ್ಬೇಕು. ಸರ್ಕಾರಕ್ಕೆ ತೆರಿಗೆ ಕೊಟ್ಟು ನಮ್ಮ ದುಡ್ಡಲ್ಲಿ ಕಟ್ಟುವುದಲ್ಲ. ತಪ್ಪು ಯಾರು ಮಾಡಿರೋದು? ಎಷ್ಟು ಅಧಿಕಾರಿ ಹೋಗಿದ್ದಾರೆ ಅಲ್ಲಿ? ಅದು ಅಲ್ಲ, ಉಳಿದ ಅಧಿಕಾರಿಗೆಲ್ಲ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಾಯಿ ಹೇಳಿಕೆಯಲ್ಲಿ ಎಮರ್ಜೆನ್ಸಿ ಸಭೆ ಕರೆದು ಬಾಯಿ ಹೇಳಿಕೆಯಲ್ಲಿ ಮಾಡಿಸೋದು, ಅದು ಆಗಬಾರ್ದು. ಇನ್ನು ಮುಂದಿನ ದಿನಗಳಲ್ಲೂ ಈ ಥರ ಘಟನೆ ಎಲ್ಲೋ ಆಗಬಾರ್ದು ಎಂಬ ಉದ್ದೇಶದ ನಮ್ಮ ಹೋರಾಟ.
ಅಂತ ಇವರು ನೈಂಟಿ ಫೋರ್ ಸಿ ಅರ್ಜಿ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ ಒಂದು ರಿಸೀಟ್ ಕೊಡ್ತಾರೆ, ಅದು ಉಂಟಾ?
ಹೌದು ಸರ್, ಹೌದು ಸರ್, ಅದು ಇದೆ, ಅದು ಇಲ್ಲಿ ಸ್ವಾಮಿ ನೈಂಟಿ ಫೋರ್ ಅದು ಇದೆ. ಮತ್ತೆ ನೋಡಿ ಸರ್, ನೈಂಟಿ ಸರಿ ಫೋರ್ ಇದರಲ್ಲಿ ನಿಮಗೆ ಕೊಟ್ಟಿದ್ದೀನಿ.
ಅದು ಇವರ ಹೆಸರಲ್ಲೇ ಕೊಟ್ಟದ್ದು, ರಾಧಮ್ಮ ಅವರ
ಇದು ಅವ್ರ ಪಂಚಾಯತ್ ಅವರು ತಗೊಳ್ತಾರಲ್ಲ ವಿ ಎ, ಅದಕ್ಕೋಸ್ಕರ ಲಾಸ್ಟಿಗೆ ಕೊನೆಗೆ ಅಲ್ಲಲ್ಲ
ಅದು ಅಲ್ಲಿ ಪಂಚಾಯತ್ ಅಲ್ಲಿ ಕೊಡುದಲ್ಲ, ನೈಂಟಿ ಫೋರ್ ಸಿ ಕೊಡುದು ಇವಿ
ವಿ ಎಗೆ.
ವಿ ಎ
ಇಲ್ಲಿ ಇಲ್ಲಿ ಬಂದು ಕೊಡುವಂಥದ್ದು.
ಅಲ್ಲ,
ಅರ್ಜಿ ಸಬ್ಮಿಟ್ ಮಾಡೋದು ನಮ್ಮ ಇಲ್ಲಿ ಎಲ್ಲಿ ತಾಲೂಕು ಆಫೀಸರ್ ಮಾಡುವಂಥದ್ದು, ಅದನ್ನು ಅವರಲ್ಲಿ ಕಂಪ್ಯೂಟರ್ ತಗೊಂಡು ಇದು ಮಾಡುವಂಥದ್ದು.
ಹಾ ಅದು ಇದೆಲ್ಲ
ಅಲ್ಲ, ರಾಧಮ್ಮ ಅವರ
ಅದು
ಯಾವ ಚೀಟಿದೆ?
ಹೆಸರಲ್ಲಿ ನೈಂಟಿ ಫೋರ್ ಸಿಗೆ ಕೊಟ್ಟಿದ್ದ ಅವರ ಹೆಸರಲ್ಲಿ.
ಹಾಂ ಹಾಂ ಎಲ್ಲ ಎಲ್ಲ ಇವರ ಹೆಸರಲ್ಲಿ.
ಆ ಪ್ರೊಸೀಜರ್ ಹಾಗೆ.
ಹೌದೌದು, ಇವರ ಹೆಸರಲ್ಲಿ.
ಯಾಕಂದ್ರೆ ನಾನು ಕೆಲವರನ್ನು ಕೊಡಿಸಿದ್ದೇನೆ ಎಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಯಾರು ರವಿ ಅಂತ ಇದ್ದಾರೆ, ಅವ್ರು ತಗೊಂಡು ಅದಕ್ಕೀಗ ಅವಧಿ ಮೀರಿದೆ.
ಹೌದೌದು, ಹಾಂ
ಮೊನ್ನೆ ಲಾಸ್ಟ್ ಮೇ ತರ್ಟಿ ಫಸ್ಟ್ ಕೈತೆ
ಹೌದು.
ಇವ್ರು ಹಾಗಿದ್ರೆ ಅವತ್ತೇ ಕೊಟ್ಟಿದ್ದಾರೆ, ಹಿಂದೆ ಕೊಟ್ಟಿದ್ದಾರೆ.
ಅಲ್ಲ, ಇದು ಕೊಟ್ಟಿರೋದು ನೋಡಿ, ಇವರು ಕಳಿಸಿಕೊಟ್ಟಿರೋದು ಏನಂತ ಹೇಳಿದ್ರೆ,
ಈಗ ಪಂಚಾಯತ್ ವಿ ಅದನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ವಿ ಎ ಇಲ್ಲ ತಲಸಿದು
ಇಲ್ಲ, ನೇರ ತಹಸೀಲ್ದಾರ್ ಕಚೇರಿಗೆ ಬಂದು ಇಲ್ಲಿ ಅವರ ಹತ್ರ ಆ ಒಂದು ಫಾರ್ಮೆಟ್ ಉಂಟು, ಫಾರ್ಮೆಟ್ ಫಿಲ್ ಅಪ್ ಮಾಡಿ ಅದಕ್ಕೆ ಇಂತಿಷ್ಟು ವರ್ಷದಿಂದ ನಾನು ಇದ್ದೇನೆ, ಇಲ್ಲಿ ಮನೆಯ ಫೋಟೋ ಎಲ್ಲ ಇಟ್ಟು ಕೊಡ್ಲಿಕ್ಕೆ ಉಂಟು.
ಎಸ್ ಹೌದು.
ಹಾಗೆ ಕೊಟ್ಟಿದ್ದಾರೆ ಅಂತ ಕೇಳಿದ್ದಾರೆ.
ಅಲ್ಲ, ವಿ ಎ ಎಲ್ಲ ತಗೊಂಡಿದ್ದಾನೆ, ಅವ್ರ ಹತ್ರ ಕೇಳಿ, ಅದು ಅದರ ವಿಷಯ ಅಲ್ಲ ಅಲ್ಲ
ಅದು ಎಲ್ಲ ತಗೊಂಡರೆ ಕಲ್ಪನೆ
ವಿ ವಿ ಅದು ಮಾಡೋದಲ್ಲ ಇಲ್ಲಿ
ನಮಗೆ ಗೊತ್ತಿಲ್ಲ.
ಸರಿ ಸರಿ, ಹಂಗಾರೆ ಅಲ್ಲ ಅಲ್ಲ ಒಂದು ವಿಷಯ
ಅಲ್ಲ, ಮತ್ತೆ ನೀವು
ಅದಕ್ಕೆ ಹೇಳಿದೆ.
ಯಾವ
ಅಕ್ರಮ ಸಕ್ರಮಕ್ಕೆ ಸಹ ಇವರ ಹೆಸರಲ್ಲಿ ಕೊಟ್ಟಿದ್ದಾರೆ.
ಹಾ,
ಹೌದು, ಅಕ್ರಮ ಸಕ್ರಮ ಕೂಡ, ಅಕ್ರಮ ಸಕ್ರಮ ಎಲ್ಲ ಏನು ಹೇಳಿ ಸರ್ ಅಂತ ನಾನು ಹೇಳೋದಂತ ಅವ್ರ ಹತ್ರ ಹೇಳಿ
ಅದು ಅಕ್ರಮ ಸಕ್ರಮ ಕೊಟ್ಟಿದ್ದು ಬಿಲ್ ಇದ್ದಾರೆ, ಎಲ್ಲ ಸಿಕ್ಕಿದ್ದಾರೆ.
ಅಕ್ರಮ ಸಕ್ರಮಕ್ಕೆ ನೀವು ಕೊಟ್ಟಿದ್ದೀರ.
ಆಧಾರ್ ಕಾರ್ಡ್ ಮಾಡಿ ಕೊಡಿ, ಇನ್ನೂ ಕೊಟ್ಟಿದ್ದೀನಿ, ಅದರಲ್ಲೇ ಬಿಟ್ಟು ಉಂಟು.
ಹಾ ಹಾ.
ಹ್ಞೂ
ಸರ್. ಇವಾಗ ಸರ್ ಇಂಥವ್ರು ಬರುವಾಗ, ಒಂದು ಕಚೇರಿ ಬರುವಾಗ ಏಜ್ ಆದವರು ಇವಾಗ ವಿ ಎಗೆ ಬರಲ್ಲ ಇದು, ಇಲ್ಲ ಪಿ ಡಿ ಒಗೆ ಬರಲ್ಲ ಅಂತ ಸಂದರ್ಭದಲ್ಲಿ ಇವರಿಗೆ ಮಾರ್ಗದರ್ಶನ ಬೇಕಲ್ಲ ಸರ್, ಅದು ಬೇಕಾ ತಾನೆ? ಅದಕ್ಕೆ ತಾನೇ ವಿ ಎ ಇರೋದು, ಪಂಚಾಯತ್ ಇರೋದು, ಇದು ಯಾವುದನ್ನೂ ಇಲ್ವಲ್ಲ ಸರ್?
ನಮ್ಮ
ಇಲ್ಲ ಎಲ್ಲೂ ಇಲ್ಲ.
ಹಾ ಹಾ ಮಾರ್ಗದರ್ಶನ ಹಾ
ನಮ್ಮ ಹೋರಾಟ ನಮ್ಮ
ಲ್ಯಾಂಡ್ ಬೋರ್ಡ್ ಅರ್ಜಿಯಲ್ಲಿ ರಿಸಲ್ಟ್ ಆಯ್ತು ಅಂದರು.
ನೋಡಿ
ನಮ್ಮ ಹೋರಾಟ
ಎಲ್ಲಿ ಎಲ್ಲಿರುವುದಿಲ್ಲ. ಈಗ ನಾವೆಲ್ಲ ಅಂತಂದ್ರಲ್ಲ, ನಾವೆಲ್ಲ ಸ್ಟೇಟಸ್ ಹಾಕಿ ಅದು ಇದು ಕರೆದು ಎಲ್ಲ ಮಾಡಿಸಿ ಎಲ್ಲ ಕೊಡುವಂಥದ್ದು.
ಆಮೇಲೆ ಅಕ್ರಮ ಸಕ್ರಮ ಒಂದು ಅರ್ಜಿ ಕೊಟ್ಟೆ. ಅದನ್ನು ಒಂದು ವರ್ಷ ಬಿಟ್ಟು ಹೋಗಿ ಕೇಳುವಾಗ ಮಾತ್ರ ರಿಸಲ್ಟ್ ಆಗಿದೆ ಅಂದರು.
ನಮ್ಗೆ ಯಾರಿದ್ರೆ ಬನ್ನಿ ಅಂತ ಮಾಡಿಸ್ಕೊಡುವ ಅಂತ ಮಾಡಿಸ್ಕೊಡುವ ಅಂತ.
ಕಾಪಿ ಕೊಡಿ ಅಂತ ಕೇಳಲಿಕ್ಕೆ ಬರ್ತದೆ, ಅದು ಸಿಕ್ಕಿಲ್ಲ ಇದ್ದಾರೆ.
ಮತ್ತೆ ಅದು ಬೇರೆ ವಿಚಾರ. ಅಪ್ಲಿಕೇಶನ್ ಹಾಕೋದು ಫಸ್ಟ್. ಅಪ್ಲಿಕೇಶನ್ ಇಲ್ಲದ್ರೆ ಅವ್ರಿಗೆ ಎಂತ ಮಾಡ್ಲಿಕ್ಕೆ ಆಗುದು?
ಅರ್ಜಿ ಕೊಟ್ಟಿದ್ದು ಕೋಟಿನೂ ಉಂಟು.
ಅಲ್ಲ, ಅದು ನೀವು ನಮ್ಮ ನಮ್ಮ ಹೋರಾಟ ಇರುವುದು ಇಲ್ಲಿ ಇದು ನಡೀತಾ ಇರುವುದು ರೇಣುಕಾ ಮತ್ತೆ ಅಧಿಕಾರಿಗಳಿಗೆ.
ಯಾರು ಅವರು ಅಧಿಕಾರಿಗಳು
ಆದ್ರೆ ಅವರು ಒಡೆದ ಇರುವುದು ರಾಧಮ್ಮನವರ ಮನೆಯನ್ನು ಹೊಡಿತಾ ಒಡೆದದ್ದು ಮೊನ್ನೆ ಧ್ವಂಸ ಮಾಡಿರುವುದು ರಾಧಮ್ಮ ಅವರ ಮನೆಯನ್ನು. ನಮ್ಮ ಹೋರಾಟ ಏನಂತ ಹೇಳಿದ್ರೆ, ರಾಧಮ್ಮರವರ ಮನೆಯನ್ನು ಯಾಕೆ ಹೊಡೆದ್ರಿ, ಯಾವ ದಾಖಲೆಯ ಮೇಲೆ ನೀವು ಹೊಡೆದ್ರಿ, ರಾಧಮ್ಮನ ಮನೆ ಅದು ಅಂತ ಹೇಳುವ ದಾಖಲೆ ನಾವು ತೋರಿಸ್ತೇವೆ. ಅಲ್ಲಿ ವಿದ್ಯುತ್ ಬಿಲ್ ಇದೆ, ಆಮೇಲೆ ಅಲ್ಲಿಗೆ ರೇಷನ್ ಕಾರ್ಡ್ ಇದೆ, ಅವರ ಆಧಾರ್ ಕಾರ್ಡ್ ಅಡ್ರೆಸ್ ಇದೆ. ಒಂದು ವಿದ್ಯುತ್ ಒಂದು ಕರೆಂಟಿನ ಕನೆಕ್ಷನ್ ಕೊಡ್ಬೇಕಂದ್ರೆ ಅದಕ್ಕೆ ಜಿ ಪಿ ಎಸ್ ಮಾರ್ಕಿಂಗ್ ಆಗಬೇಕು. ಇಂಥ ಮಾರ್ಕಿಂಗ್ನ ಮೇಲೆ ಅಲ್ಲಿಗೆ ವಿದ್ಯುತ್ ಕನೆಕ್ಷನ್ ಕೊಟ್ಟಾದ್ಮೇಲೆ ಬಿಲ್ ಕಟ್ತಾ ಇದ್ದಾರೆ ಅವರು ರಾಧಮ್ಮ ಹೆಸರು. ಆ ಬಿಲ್ ಕಟ್ಟುವ ಇದೇ ಅಲ್ವಾ ನಮ್ಗೆ ದಾಖಲೆ. ಆ ದಾಖಲೆಯನ್ನು ಇಟ್ಟುಕೊಂಡು ನಾವು ಅದು ರಾಧಮ್ಮನ ಮನೆ ಅಂತ ಹೇಳ್ತಾ ಇದ್ದೇವೆ. ಇಲ್ಲ, ಇದು ರೇಣುಕನ ಮನೆನೇ ಅಂತ ಹೇಳಿ ಅವರು ಒಡೆದು ಹೋಗ್ಬೇಕಂದ್ರೆ ಎಷ್ಟು ಸ್ವಾರ್ಥ ಅಧಿಕಾರ ಇವರಲ್ಲಿ ತೋರಿಸ್ತಾ ಇದ್ದಾರೆ ತಹಶೀಲ್ದಾರ್ ಅವರು. ನಾವು ಕೇಳಿದ್ರೆ ಹೇಳ್ತಾ ಇದ್ದಾರೆ ಅವರು, ರೇಣುಕಾ ಮನೆಯವರನ್ನು ಹೊಡೆಯೋದು ಬಿಟ್ಟು ನೀವು ರಾಧಮ್ಮನ ಮನೆಯನ್ನು ಯಾಕೆ ಹೊಡೆದಿರಿ ಅಂತ ಕೇಳುವಾಗ ಅವರು, ನೀವು ರೇಣುಕಾ ಮನೆಯನ್ನು ತೋರಿಸಿ ಅದನ್ನು ಹೊಡಿತೇವೆ, ಮತ್ತೆ ಇವರನ್ನು ಯಾಕೆ ಹೊಡಿಸಿ ಹೊಡೆದ್ರಿ ಅವರು? ರೇಣುಕಾ ಮನೆಯನ್ನು ಹೊಡಿತೇವೆ ಅಂತ ಹೇಳುವವರು ಮತ್ತೆ ರಾಧಮ್ಮನ ಮನೆಯನ್ನು ಯಾಕೆ ಹೊಡೆದ್ರು? ರಾಧಮ್ಮನ ನೈಂಟಿ ಫೋರ್ ಸಿ ಅವರದ್ದು ರಿಜೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಎಷ್ಟೋ ಶ್ರೀಮಂತರು ಈ ನೈಂಟಿ ಫೋರ್ ಸಿ ಕಾನೂನನ್ನು ಎಷ್ಟೋ ಶ್ರೀಮಂತರು ನಮ್ಮ ಜಿಲ್ಲೆಯಲ್ಲಿ ಉಪಯೋಗಿಸಿದ್ದಾರೆ. ಅವರಿಗೆ ಮನೆ ಇದ್ದು ಕೂಡ ಆ ನೈಂಟಿ ಪರ್ ತೊಂಬತ್ತು ಶೇಕಡ ತೊಂಬತ್ತರಷ್ಟು ಇದು ಶ್ರೀಮಂತರು ಉಪಯೋಗಿಸಿದಂತ ನೈಂಟಿ ಫೋರ್ ಸಿ.
ನೈಂಟಿ ಪರ್ಸೆಂಟ್ ಅವರು.
ಇವರ ಮನೆಯನ್ನು ಹೊಡಿತಾರೆ, ಬೀದಿಗೆ ಎಳ್ದಾಕಿ ಹೋಗ್ತಾರೆ. ಇವರಿಗೆ ಬೇರೆ ನೆಲ ಮಾಡಿ ಕೊಟ್ರ ತಹಶೀಲ್ದಾರರು? ಇಂಥ ಜಾಗದಲ್ಲಿ, ಸರ್ಕಾರ ಜಾಗದಲ್ಲಿ ನೀವು ಬಂದು ಕೂತ್ಕೊಳ್ಳಿ, ಅಲ್ಲಿ ಮನೆ ಇದೆ, ನಾವು ನಿಮ್ಗೆ ಅದನ್ನು ನೈಂಟಿ ಫೋರ್ ಸಿ ಅಲ್ಲಿ ಪಾಸ್ ಮಾಡಿ ಕೊಡ್ತಿದೀವಿ, ಏನಾದ್ರೆ ಕೊಡ್ತೀವಿ, ಬೀದಿಗೆ ಎಳ್ದಾಕಿ ಹೋಗಿದ್ದಾರಲ್ಲ, ಇವರಿಗೆ ಯಾವುದೇ ಮನೆ ಇದೆ ಅಂತ ಹೇಳಿ ಪರಿಶೀಲನೆ ಮಾಡಿದ್ದಾರೆ ಅವರು? ಮುಂಚಿತವಾಗಿ ಯಾವ್ದಾದ್ರೂ ಒಂದು ಮನೆ ಬೇಕಲ್ಲ ಅವರಿಗೆ. ಒಬ್ಬ ಒಂದು ಒಂದು ಕುಟುಂಬವನ್ನು ಬೀದಿಗೆ ಎಳ್ದಾಕಿ ಮನೆಯನ್ನು ಧ್ವಂಸ ಮಾಡಿದ, ಯಾವುದೇ ಪಟ್ಟೆಲ್ಯಾಂಡಲ್ಲಿ ಹೋಗಿ ಕೂತದಲ್ಲ ಅವರು, ಸರ್ಕಾರ ಜಾಗದಲ್ಲಿ ಕೂತಿರೋದಲ್ಲ. ನೈಂಟಿ ಫೋರ್ ಸಿ ಕಾನೂನು ಯಾಕೆ ಇರೋದು? ಒಂದು ಸರ್ಕಾರ ಜಾಗದಲ್ಲಿ ಅಕ್ರಮವಾಗಿ ಮನೆ ಕಟ್ಟಿದ್ದಕ್ಕೆ ಅಲ್ವಾ ಸಕ್ರಮ ಮಾಡ್ಲಿಕ್ಕೆ ನೈಂಟಿ ಫೋರ್ ಸಿ ಕಾನೂನು ಬಂದಿರೋದು. ಯಾರ್ದೋ ಪಟ್ಟೆ ಲ್ಯಾಂಡಲ್ಲಿ ಹೋಗಿ ಕೂತು ನೈಂಟಿ ಫೋರ್ ಸಿ ಸ್ಯಾಂಕ್ಷನ್ ಆಗುತ್ತಾ? ನಮ್ಮ ಪ್ರಶ್ನೆ ಅದೇ ಇರೋದು.
ನಿಮ್ಮ ಮುಂದಿನ ಹೋರಾಟ ಯಾವಾಗ
ಯಾಕೆ
ಮತ್ತೆ ಇವಾಗ ಮುಂದಿನ
ಅಂತ ಹೇಳಿದ್ರೆ
ನಾವು ನಾಳೆ ನಾಳೆ ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ತಹಶೀಲ್ದಾರ್ ಕಚೇರಿಯ ಮುಂಭಾಗ ಎಲ್ಲ ಸಮಾನ ಮನಸ್ಕರು, ಅದರಲ್ಲಿ ಯಾವುದೇ ಪಕ್ಷವನ್ನು ನಾವು ಇದು ಮಾಡೋದಿಲ್ಲ, ನಾವು ಅಧಿಕಾರಿಯ ವಿರುದ್ಧ ಈ ಅಲ್ಲಿ ಅಲ್ಲಿ ಆ ಆ ಸಂದರ್ಭದಲ್ಲಿ ಮನೆ ಒಡೆಯುವ ಸಂದರ್ಭದಲ್ಲಿ ಅಲ್ಲಿದ್ದ ನಾಗರಿಕರು ಹೋದಾಗ ಅವರ ಮೌಖಿಕವಾಗಿ ಹೇಳಿದೆ ಅಂದ್ರೆ ಹೈಕೋರ್ಟಿನ ಆದೇಶ ಇದೆ ನಮ್ಗೆ, ಅದಕ್ಕೋಸ್ಕರ ನಾವು ಹೊಡಿತಾ ಇದ್ದೀವಿ. ಅಲ್ಲಿಂದ ಪಂಚಾಯತ್ ಪಿ ಡಿ ಒಗೆ ಕೇಳುವಾಗ ಅಥವಾ ನಮ್ಮ ವಿದ್ಯುತ್ ಡಿಪಾರ್ಟ್ಮೆಂಟ್ ಅವರಿಗೂ ಕೇಳುವಾಗ ಅವರು ಕೂಡ ಮೆಸ್ಕಾಂ ಅವರು ಹೇಳುವಾಗ ಹೇಳಿದ್ರೆ ನಮ್ಗೆ ಮೌಖಿಕವಾಗಿ ಹೈಕೋರ್ಟಿನ ಆದೇಶ ಇದೆ ಅಂತ ಹೇಳಿ ತಹಶೀಲ್ದಾರ್ ಅವರು ಹೇಳಿದ್ದಾರೆ, ಯಾವುದೇ ಲಿಖಿತ ಮುಖಾಂತರ ನಮ್ಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಕೇಳ್ತಾ ಇದ್ದೀವಿ, ನೀವು ಯಾ ಹೇಗೆ ಆ ಕನೆಕ್ಷನ್ ಅನ್ನು ಡಿಸ್ಕನೆಕ್ಟ್ ಮಾಡಿದಿರಿ ವಿದ್ಯುತ್ ಅನ್ನು? ನಿಮ್ಗೆ ಡಿಸ್ಕನೆಕ್ಟ್ ಮಾಡ್ಲಿಕ್ಕೆ ಯಾವ್ದಾದ್ರೂ ಆದೇಶ ಬಂದಿದ್ಯಾ ತೋರಿಸಿ ಅಂತ ಇದ್ರಿಲ್ಲ, ನಮ್ಗೆ ಮೌಖಿಕವಾಗಿ ಹೇಳಿದ್ದಾರೆ, ಆದೇಶ ಯಾವುದು ಬರಲಿಲ್ಲ. ಮೌಖಿಕವಾಗಿ ಹೇಳಿದ ತಕ್ಷಣ ಇವರಿಗೆ ಕನೆಕ್ಷನ್ ಒಂದು ಕೊಡಬೇಕಾದ್ರೆ ಏನೆಲ್ಲ ಪತ್ರ ನಾವು ಕೊಡಬೇಕು? ನಾಗರಿಕರಾಗಿ ನಮ್ಗೆ ಒಂದು ಸ್ಯಾಂಕ್ಷನ್ ಆಗ್ಬೇಕಾದ್ರೆ ಎಂತೆಲ್ಲ ಡಾಕ್ಯುಮೆಂಟ್ ಕೇಳ್ತಾ ಇದ್ದಾರೆ. ಖಾಲಿ ಒಂದು ಮೌಖಿಕದಲ್ಲಿ ಅವ್ರು ಬಂದು ಹೊಡೆದಾಕಿ ಹೋಗಿದ್ದಾರೆ.
ಈಗ ಹೋರಾಟ ಅಂತ ಹೇಳಿದ್ರೆ ನಾಳೆ ಒಂದು ದಿವಸವ ಅದು ಅನಿರ್ದಿಷ್ಟ ಹೇಗೆ ಮಾಡ್ತೀವಿ?
ನಾವು ನಾವು ಅವರಿಗೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ ಅಲ್ಲಿ ಕೂತು ಅಂತ ಹೇಳಿ.
ಹೌದು, ಅಲ್ಲೇ
ಅನಿರ್ದಿಷ್ಟ
ಅನಿರ್ದಿಷ್ಟ
ಆ
ಅಲ್ಲೇ ಕೂತ್ಕೊಳ್ಳಿ.
ಅವಧಿ
ಅಲ್ಲೇ
ಎ ಸಿ ಅವರು ಬಂದು ನಮ್ಮ ಬೇಡಿಕೆಯನ್ನು
ಅನಿರ್ದಿಷ್ಟ ಅವಧಿ ಅಂತ ಹೇಳುದು.
ಹೌದಾ, ಟೈಮಿಂಗ್ಸೇ ಇಲ್ಲ ಅದು,
ಅಂದ್ರೆ ಈಗ ನಾಳೆ ಸಂಜೆವರೆಗೆ ಯಾರು ಬರದಿದ್ರು ನೀವು ಕಂಟಿನ್ಯೂ ಮಾಡ್ತೀರಿ,
ಈಡೇರಿಸಬೇಕು.
ಅಲ್ಲೇ.
ಕಂಟಿನ್ಯೂ ಅವರು ಕಂಟಿನ್ಯೂ ಮಾಡ್ತಾರೆ, ಅವ್ರ ಜೊತೆ ನಾವು ಕೂರ್ತೇವೆ ಅಂತ, ನಾವಿರ್ತೇವೆ ಅಂತ ಹೇಳಿ.
ನೀವು ಇರ್ತೀರಿ.
ಈಗ ನಿಮಗೆ ಯಾವ ಸಂಘಟನೆಗಳು ಸಪೋರ್ಟ್ ಮಾಡ್ತಾರೆ? ನಾನು ಈಗ ಈಗ ಒಂದು ವಿಚಾರ ಅಂತ ಹೇಳಿದ್ರೆ, ಇವರು ನೀವು ಹೇಳಿದಾಗೆ ದಲಿತರು ಅಂತ ಹೇಳುವಂಥದ್ದು, ದಲಿತ
ಎಲ್ಲ ಕಡೆಯಿಂದ ವಿವಿಧ ಸಂಘಟನೆಗಳ
ಹ್ಮ್ ಹಾ ಹೌದು, ಇವಾಗ ಫಸ್ಟ್ ಅವರು
ಸಂಘಟನೆಗಳು ಏನಾದ್ರು ಸಪೋರ್ಟ್ ಇದೆಯಾ?
ನಮ್ಗೆ ವಿವಿಧ ನಾವು ಪ್ರಚಾರ ಮಾಡಿದ ಕಾರಣ ವಿವಿಧ ಸಂಘಟನೆಗಳಿಂದ ಕರೆಗಳೆಲ್ಲ ಬರ್ತಾ ಇದೆ.
ಅವರ ಸಂಘಟನೆ
ನಾವು ಎಷ್ಟು ಗಂಟೆಗೆ ಬರ್ಬೇಕು ಅಂತ ಕೇಳ್ತಾ ಇದ್ದಾರೆ. ಆ ಉದ್ದೇಶದಿಂದ ಎಲ್ಲರಿಂದ ನಮ್ಗೆ ಆ ಸಪೋರ್ಟ್ ಬರ್ತಾ ಇದೆ ಅಂತ ಹೇಳಿ ನಾವು ನಾಳೆ
ನಾಳೆ
ಅಲ್ಲ, ಪ್ರತಿ ಪ್ರತಿ ಒಂದು ಸಂಘಟನೆಯವರು ಮುಂದೆ ಬರ್ತಾರೆ.
ಗೊತ್ತಾಗ್ತದೆ. ನಾವೇ ಪ್ರಥಮ ಹಂತದ ಪ್ರತಿಭಟನೆ ನಾಳೆ ನಡೀತಾ ಇದೆ ನಮ್ದು,
ಮತ್ತೆ
ಯಾಕಂದ್ರೆ ನಾವು ಕೇಳಿದ ಯಾಕಂದ್ರೆ ದಲಿತ ಸಂಘಟನೆಯವರು ದಲಿತರು ಅಂತ ಹೇಳಿದಾಗ ಅಲ್ಲಿ ದಲಿತ ಸಂಘಟನೆಯವರ ಸಪೋರ್ಟ್ ಇದೆಯಾ ಅಂತ ಕೇಳಿ.
ಅದೇ ಹೌದು, ಇದೆ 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 ಹೌದು ಇದೆ.
ಖಂಡಿತ ಇದೆ.
ಇವತ್ತು ಇಲ್ಲಿ ರಾಘವ ಇದ್ರು, ಮಂಗಳೂರಿಗೆ ಹೋಗ್ತಾರೆ, ನಮ್ಮ ಪೂರ್ಣ ಬೆಂಬಲ ಇದೆ ಅಂತ ಹೇಳಿದ್ರು. ಮೊನ್ನೆ ಕೊಕ್ಕಳದಿಂದ ಬಂದಿದ್ರು, ಹೋರಾಟ ಮಾಡುವ ಅಲ್ಲಿಗೆ ಬಂದು ಹೇಳಿದ್ರು, ನಾವು ಪೂರ್ಣ ಬೆಂಬಲ ನಾವು ಬರ್ತೀವಿ ಅಂತ. ಮತ್ತೆ ನಾನು ಎಲ್ಲಾ ರಾಜ್ಯಕ್ಕೆ ಮುಖಂಡರಿಗೆ ಮಾಡ್ತೀವಿ, ಇದು ತಪ್ಪು ಮಾಡಿರೋದು, ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರ್ದು, ನಮ್ಮ ಬೆಂಬಲ ಎಲ್ಲರದ್ದು ಬೆಂಬಲ ಇದೆ ಅಂತಲೂ ಹೇಳಿದ್ರು. ಮತ್ತೆ ಕ್ರಿಶ್ಚಿಯನ್ ಸಮುದಾಯ ಅವರದು ನಿನ್ನ ರಾತ್ರಿನೇ ಫೋನ್ ಮಾಡಿದ್ರು, ನಮ್ಮೆಲ್ಲ ಬೆಂಬಲ ಇದೆ ಅಂತ ಹೇಳಿದ್ರು. ಪ್ರತಿಯೊಬ್ಬರ ಬೆಂಬಲ ಇದೆ ಅಂದ್ರೆ ಇದರಲ್ಲಿ ಜಾತಿ ಧರ್ಮ ಅಲ್ಲ, ಮಾನವೀಯತೆ ಎಂಬುದು ಆ ಒಂದು ನೆಲೆಯಲ್ಲಿ ಮಾತ್ರ ಇದು ಮಾಡ್ತಾ ಇರೋದು. ಇಲ್ಲ ನಮ್ಮ ಹೆಸರು ಬರಬೇಕು, ನಿಮ್ಮ ಹೆಸರು ಬೇಕು, ನಾನು ಮುಂದೆ ಬರಬೇಕು, ಯಾವುದೂ ಇಲ್ಲ. ಮಾನವೀಯತೆ ಒಂದು ನೆಲೆ ಮುಖಾಂತರ ಪ್ರತಿಯೊಬ್ಬರು ಬಂದು ಅವರಿಗೆ ಅನ್ಯಾಯ ಆದ್ರೆ ನ್ಯಾಯ ಕೊಡಿಸ್ಬೇಕು.